ಆಸ್ಪತ್ರೆಗಳು 7 ತಾಲೂಕು ಆಸ್ಪತ್ರೆಗಳು ಮಾಡೋದಕ್ಕೂ ಕೊಟ್ಟಿದ್ದಾರೆ. ಎಲ್ಲ ಕಡೆ ನಮ್ಮ ಇಲಾಖೆಗೆ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ಏನು ಕೆಮೊಥೆರಪಿ ಸೆಂಟರ್ಗಳು ಮಾಡೋದಕ್ಕೆ, ಕಾರ್ಡಿಯಕ್ ಕ್ರಿಟಿಕಲ್ ಕೇರ್ ಬ್ಲಾಕ್ ಮಾಡೋದಕ್ಕೆ ಮತ್ತು ಎಲ್ಲ ಇದರಲ್ಲೂ ಕೂಡ ಕೊಟ್ಟಿದ್ದಾರೆ. ಅವ್ರಿಗೆ ಏನಂತ ಹೇಳಿದ್ರೆ ಅವ್ರಿಗೆ ಸಹನೆ ಇಲ್ಲ. ಅವ್ರು ತಿಳ್ಕೊಂಡಿದ್ರು ರಾಜ್ಯ ದಿವಾಳಿ ಆಗೋಗಿದೆ, ಅಭಿವೃದ್ಧಿ ಆಗೋದಿಲ್ಲ, ಏನೂ ಇರೋದಿಲ್ಲ ಅಂತ. ಇವತ್ತು ಮುಖ್ಯಮಂತ್ರಿಗಳು ಅಭಿವೃದ್ಧಿ ಹೇಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಮತ್ತು ಹೇಗೆ ಅದನ್ನು ನಿರ್ವಹಣೆ ಮಾಡ್ಬೋದು, ಜನರಿಗೂ ಸಹಾಯ ಮಾಡೋದು ಮತ್ತು ನಮ್ಮ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಮಾಡೋದು ಮತ್ತು ರಾಜ್ಯದ ಅಭಿವೃದ್ಧಿ ಮಾಡೋದು ಎಲ್ಲವೂ ಕೂಡ ಎಲ್ಲ ಅಂಶಗಳು ಕೂಡ ಇದೆ.
ಓಕೆ, ಸಾಲ ಮಾಡಿದ್ದೇ ಸಾಧನೆ ಅಂತ ಇದ್ದಾರೆ ಸರ್.
ಈಗ ಆರ್ಥಿಕ
ಖಂಡಿತವಾಗಿ ಇವತ್ತು ಎಲ್ಲ ಕಡೆ ಕ್ರಿಟಿಕಲ್ ಕೇರ್ ಬ್ಲಾಕ್ ಮಾಡ್ತಕ್ಕಂಥದ್ದು ಕೊಟ್ಟಿದ್ದಾರೆ. ಹಳೆ 7 ತಾಲೂಕುಗಳಿಗೆ ಆಸ್ಪತ್ರೆಗಳು ಇರಲಿಲ್ಲ, ತಾಲೂಕು ಆಸ್ಪತ್ರೆಗಳು ಹೊಸ ತಾಲೂಕು ಆಸ್ಪತ್ರೆ ಕೊಟ್ಟಿದ್ದಾರೆ. ಮತ್ತು ಕೆಮೊಥೆರಪಿಗೆ ಎಲ್ಲ ಕಡೆ ಕೇಂದ್ರಗಳು ಮಾಡೋದಕ್ಕೆ ಕೊಟ್ಟಿದ್ದಾರೆ. ಮತ್ತು ಇನ್ನೂ ಹಲವಾರು ಹೊಸ ಏನು ಸಮುದಾಯ ಆರೋಗ್ಯ ಕೇಂದ್ರ ಮಾಡೋದಕ್ಕೆ ಹಣ ಕೊಟ್ಟಿದ್ದಾರೆ. ಅನೇಕ ಭಾಳಷ್ಟು ಇದೆ, ನಮ್ಮ ಇಲಾಖೆಯಲ್ಲೂ ಕೂಡ ಭಾಳಷ್ಟಿದೆ. ಭಾಳ ನಮಗೆ ಕೆಲಸ ಮಾಡೋದಕ್ಕೆ ಭಾಳಷ್ಟು ನಮಗೆ ಆರೋಗ್ಯ ಇಲಾಖೆಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮತ್ತು ಖಂಡಿತವಾಗಿಯೂ ರಾಜ್ಯದಲ್ಲಿ ನಮ್ಮ ಆರೋಗ್ಯ ವ್ಯವಸ್ಥೆ ಈ ಬಜೆಟ್ನಿಂದ ಭಾಳ ಒಳ್ಳೆಯ ಒಂದು ವ್ಯವಸ್ಥೆ ನಿರ್ಮಾಣ ಮಾಡೋದಕ್ಕೆ ಅನುಕೂಲ ಆಗಿದೆ.
ಆರೋಗ್ಯ ಕಾರ್ಯಕರ್ತರ ಬೇಡಿಕೆ ಸಂಬಂಧಪಟ್ಟಂತೆ, ಆರೋಗ್ಯ ಕಾರ್ಯಕರ್ತರ ಬೇಡಿಕೆ ಸಂಬಂಧಪಟ್ಟಂತೆ.
ನೋಡಿ, ಅದು ನಂತರ ಹೇಳ್ತೀವಿ ಬಿಡಿ. ಇವಾಗ ಎಲ್ಲವನ್ನು ಕೂಡ ಬಜೆಟಲ್ಲಿ ಆಯೋಗದಲ್ಲಿ ಬರೋದಿಲ್ಲ. ಮುಂದೆ ಏನೇನು ಮಾಡ್ಬೇಕು ಖಂಡಿತ ಅದನ್ನೆಲ್ಲ ಮಾಡ್ತೀವಿ.
ಸರ್, ಇವತ್ತು ಬಿಜೆಪಿ ಅವರ ಪ್ರತಿಭಟನೆಯಲ್ಲಿ ಬೆಂಗಳೂರು ವಿರೋಧಿ ಬಜೆಟ್ ಅನ್ನುವಂಥ ಒಂದು
ನೋಡಿ, ಅವರಿಗೆ ಸಹನೆ ಇಲ್ಲ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಯಾವ ರೀತಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಸ್ಪಷ್ಟವಾಗಿ ಆಯುರ್ವೇದದಲ್ಲಿ ಮೆನ್ಷನ್ ಮಾಡಿದ್ರು. ಸುಮ್ಮನೆ ನಾವೇನೋ ಆಯುರ್ವೇದ ಬಜೆಟಲ್ಲಿ ಬರಬೇಕು ಅಂತ ಹೇಳಿದ್ರೆ ಲೆಕ್ಕಾಚಾರ ಇಲ್ದೇನೆ ಮಾತಾಡೋಕೆ ಆಗೋದಿಲ್ಲ. ಇದು ಅಫಿಷಿಯಲ್ ಡಾಕ್ಯುಮೆಂಟ್. ಎಷ್ಟು ರಾಜ್ಯಕ್ಕೆ ನಷ್ಟ ಆಗಿದೆ ಅದನ್ನ ಮುಂದೆ ಸರಿಪಡಿಸ್ಬೇಕು. ಈಗ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಕೇಂದ್ರಕ್ಕೆ ಹೋಗಿ ನಾವು ಮನವಿ ಮಾಡಿ ಇದಕ್ಕೆ ನೀವು ನ್ಯಾಯ ಕೊಡಿಸ್ತಕ್ಕಂಥದ್ದು ಮುಂದಿನ ಹಣಕಾಸಿನ ಆಯೋಗದಲ್ಲಿ ನಮ್ಮ ರಾಜ್ಯಕ್ಕೆ ನ್ಯಾಯ ಸಿಗಲೇಬೇಕು. ಇಲ್ಲದೆ ಹೋದ್ರೆ ರಾಜ್ಯ ನಾವು ಉತ್ಪತ್ತಿ ಮಾಡ್ತಾ ಇದೀವಿ, ಆದರೆ ನಮಗೆ ಏನು ಬರಬೇಕಾಗಿರೋದು ಹಣ ಬರದೇ ಹೋದ್ರೆ ಖಂಡಿತವಾಗಿ ರಾಜ್ಯಕ್ಕೆ ದೊಡ್ಡ ಅನ್ಯಾಯ ಆದಂಗೆ. ಸೊ ಮುಂದಿನ ಹೋರಾಟ ಮಾಡೋದಕ್ಕೆ ಈ ಒಂದು ಆಯವ್ಯಯ ನಮಗೆ ಒಂದು ರೀತಿ ಶಕ್ತಿ ಕೊಟ್ಟಿದೆ. ಕೇಂದ್ರದಿಂದ ನಮ್ಗೆ ನ್ಯಾಯ ಕೇಳ್ತಾ ಇದ್ದೀವಿ. ನಾವೇನು ಬೇರೆ ಏನೇ ಹೋರಾಟ ಅಂತ ಹೇಳಿದ್ರೆ ನಮ್ಮ ರಾಜ್ಯಕ್ಕೆ ಏನು ನ್ಯಾಯಯುತವಾಗಿ ಸಿಗಬೇಕು ಅದನ್ನ ಕೊಡ್ತಕ್ಕಂಥದ್ದಕ್ಕೆ ನಮ್ಮ ಹೋರಾಟ ಅಷ್ಟೇ.
ಸರ್, ಈಗ ಬ್ರ್ಯಾಂಡ್ ಬೆಂಗಳೂರು ಮಾಡೋದಕ್ಕೆ ಒಂದಿಷ್ಟು ಕೋಟಿ, ಸಹಸ್ರಾರು ಕೋಟಿನ BBMP ಅವ್ರು ಅಂದ್ಕೊಂಡಿದ್ರು. ಅದು ಅಂದ್ಕೊಂಡಷ್ಟು ನಿರೀಕ್ಷಣೆ ಪ್ರಸ್ತಾವನೆ ಸಲ್ಲಿಸಿದ್ರು, ಅಂದ್ಕೊಂಡಷ್ಟು ಬಿಟ್ಟಿಲ್ಲ ಅಂತೇಳಿ BBMP ಅವ್ರು ಹೇಳ್ತಾರೆ.
ಅದೆಲ್ಲ ಡೀಟೇಲ್ ಆಗಿ ನಮ್ಮ ಡೆಪ್ಟಿ CM ಹೇಳ್ತಾರೆ. ಇವತ್ತು ಎಲ್ಲ ನಗರ ಪಾಲಿಕೆಗಳಿಗೆ 200-200 ಕೋಟಿ ಕೊಟ್ಟಿದ್ದಾರೆ, 2000 ಕೋಟಿ. ಬೆಂಗಳೂರು ಬಿಟ್ಬಿಡಿ, ಉಳಿದಿರುವಂಥ 10 ನಗರ ಪಾಲಿಕೆಗಳಿಗೆ 2000 ಕೋಟಿ ಕೊಟ್ಟಿದ್ದಾರೆ ಈ ಬಜೆಟ್ನಲ್ಲಿ. ನೀವು ಬರೀ ಬೆಂಗಳೂರು ಬಗ್ಗೆ ಯಾಕೆ ಮಾತಾಡ್ತೀರಾ?
ಬ್ರ್ಯಾಂಡ್ ಬೆಂಗಳೂರು.
ಮಂಗಳೂರು ಇರ್ಬೋದು, ಯಾವುದೇ ಹುಬ್ಬಳ್ಳಿ ಇರ್ಬೋದು, ಅಲ್ಲೆಲ್ಲ BJP ತಾನೇ ಇರೋದು. ಅವ್ರಿಗೂ ಕೂಡ 200 ಕೋಟಿ ಅನುದಾನ ಈ ಒಂದು ಆಯವ್ಯಯದಲ್ಲಿದೆ, ಆಯಿತಾ? ಸೊ ಅದರಿಂದ ನಾವು ಈಗ ನನ್ನಲ್ಲಿ 7 ತಾಲೂಕು ಇದೆ, 7 ತಾಲೂಕು ಹೊಸ ಆಸ್ಪತ್ರೆಗಳು. ಅದರಲ್ಲಿ 2 BJP ಕ್ಷೇತ್ರ ಇರುವಂಥ ಆಸ್ಪತ್ರೆ ಕೊಟ್ಟಿದ್ದೀವಿ, ಖಾನಾಪುರ್ ಮತ್ತು ಶಿರಹಟ್ಟಿ, ಅದು BJP ಇದ್ದಾರೆ. ಮತ್ತು ದೇವದುರ್ಗ 3 ಕಡೆ ಕೊಟ್ಟಿದ್ದೀವಿ, JDS ಇದ್ದಾರೆ ಅಲ್ಲಿ, ಆಯಿತಾ? ಇದು ತಾರತಮ್ಯನೂ ಇಲ್ಲ ಇದು ಈ ಒಂದು ಬಜೆಟ್ನಲ್ಲಿ.
ಓಕೆ.